ಹೆಸರು ಗುಂಡ್ಲಹಳ್ಳಿ ರಮೇಶ್ ಅಂತ ಹೇಳ್ಬಿಟ್ಟು ಐದು ಗಂಟೆಯಿಂದ ಬಂದು ಬಸ್ಸಿಗೆ ಕಾದು ಕಾದು ಸುಸ್ತಾಗ್ಬಿಟ್ಟು ಬೇರೆ ಗಾಡಿಗೆ ಕಳಿಸಿದ್ದೀನಿ ಬೆಂಗಳೂರು ಗಾಡಿಗೆ. ಇದು ತುಮಕೂರು ಮತ್ತು ಬೆಂಗ ಮಧ್ಯ ಪಾವಗಡ ಗಾಡಿ ತಂದು ನಿನ್ನೆ ರಾತ್ರಿ ಹಾಕಿರೋ ಗಾಡಿ ಇಲ್ಲೇ ನಿಂತಿದೆ. ಐದು ಗಂಟೆಗೆ ಜನಸಾಮ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ ಬಸ್ ಕೆಟ್ಟು ಇಲ್ಲೇ ಸರ್ಕಲಲ್ಲೇ ಶನಿಮಾತ್ಮ ದೇವಸ್ಥಾನ ಸರ್ಕಲಲ್ಲೇ ಕೆಟ್ಟೋಗ್ಬಿಟ್ಟು ನಿಂತ್ಕೊಂಡ್ಬಿಡಿ. ಆ ಡಿಪೋ ಮ್ಯಾನೇಜರ್ಗೆ ಇಬ್ರಿಗೂ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅವರಿಬ್ರು. ಪಾಪ ಡ್ರೈವರು ಕಂಡಕ್ಟರ್ ಇಬ್ಬರು ಫೋನ್ ಮಾಡ್ತಾಯಿದ್ರೆ ಅವ್ರು ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಈ ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಭಾಳ ತೊಂದರೆ ಆಗಿದೆ ಸರ್ ಲಾಂಗ್ ರೂಟ್ಗೆ ಹೋಗೋರಿಗೆ. ಆದ್ದರಿಂದ ಹದಿನೈದು ವರ್ಷದ ಮೇಲಿರೋ ಗಾಡಿಗಳೆಲ್ಲ ತೆಗ್ದಾಕಿ ಹೊಸ ಗಾಡಿಗಳು ಇದು ಮಾಡಿರಿ ಅಂತೇಳಿ ಇದು ಮಾಡ್ತಾಯಿದ್ವಿ. ಮುಂದೆ ಇದೇ ಥರ ಇದು ಮಾಡಿದ್ರೆ ನಾವು ಸ್ಟ್ರೈಕ್ ಮಾಡಬೇಕಾಗತ್ತೆ ಡಿಪೋ ಮುಂದ್ಗಡೆ. ಲಾಂಗ್ ರೂಟ್ ಗಾಡಿಗಳು ತೆಗೆದು ಹಳೆ ಗಾಡಿ ತೆಗೆದ್ಬಿಟ್ಟು ಹೊಸ ಗಾಡಿಗಳು ಇದು ಮಾಡೋಕೆ ಹೇಳಿ ಸರ್.
అదే అదే టైమింగ్ అయిపోయింది అంతే, ఎక్స్పైర్ అయిపోయింది.
ಐದು ಗಂಟೆಗೆ ಹೋಗೋ ಗಾಡಿ ಜನಾಲ್ ಕೆಲ್ಸಕ್ಕೆ ಬಂದು ಗೊತ್ತೇ, ಲಾಂಗ್ ರೂಟ್ ಗಾಡಿ.
ఆరు గంటలు.
ಹಾಂ, ಬರ್ತಾರೆ ಅವ್ರು, ಆರು ಗಂಟೆ ಹಂಗೆ ಬರ್ತಾರೆ.
ಯಾವಾಗ?
ಬೋರ್ಡ್ ಇಟ್ಕೊಡ್ರಿ ಗಾಡಿಗೆ.
ಅಲ್ಲ ಸರ್, ಬೋರ್ಡ್ ಇರಲಿ. ಅಲ್ಲ, ಐದು ಗಂಟೆಗೆ ಕಟ್ಟಾಗಿದಲ್ಲ, ಇಲ್ಲಿ ಜನರು ಏನು ಮಾಡಬೇಕು? ಹಾಂ, ಹೇಳ್ರಿ ಸಾಹೇಬ್ರೆ.
ಗಾಡಿ ಪ್ರಾಬ್ಲಮ್ ಆಗಿ ಯಾರಿಗೆ ಗೊತ್ತಾಗುತ್ತೆ?
ಹಳೆ ಗಾಡಿಗಳು ತಗೊಂಬಂದ್ಬಿಟ್ರೆ ಹೆಂಗೆ ಹೇಳಿ ಸರ್? ಟೌನಲ್ಲಿ ಓಡಾಡೋ ಗಾಡಿಗಳು ತಂದಿಲ್ಲ ಹಾಕೊಂಬಿಟ್ರೆ ನಮ್ಗೆ ಲಾಂಗ್ ರೂಟ್ಗೆ ಎಷ್ಟು ಬೇಜಾರಾಗ್ತೇಳಿ.
ಹಾಂ, ಹ್ಞೂ
ನಮ್ಮ ಟೈಮಿಂಗ್ ಮೇಂಟೆನೆನ್ಸ್ ಇಲ್ದಿದ್ರೆ ಹೆಂಗಾಗ್ತೇಳಿ.
ಉತ್ತರ ಕೇಳಿದ್ರೆ ನೀವು ಬಂದು ಆರಾಮಾಗಿ ಬಸ್ಸಲ್ಲಿ ಕುತ್ಕೊಂಡಿದ್ದೀರ. ಹಾಂ
ಆ ಡಿಪೋ ಮ್ಯಾನೇಜರ್ಗಳಿಗೂ ಇದಿಲ್ಲ.
ಇಲ್ಲ, ಮಾಡಿದ್ದು ಮಾಡಿದ್ದು
ಹಾಂ,
ಮೆಕ್ಯಾನಿಕ್ ಬರ್ತಾರಂತ್ರಿ, ಅದಕ್ಕೆ
ಮೆಕ್ಯಾನಿಕ್ ಬರ್ತಾರೆ ಅಂತ ಹೇಳು.
ಯಾವಾಗ? ಮತ್ತು ಜನರು ಹೆಂಗೆ ಹೋಗಬೇಕು?
ಬರ್ತಾರಂತೆ.
ಐದು ಗಂಟೆಲ್ಲಿ ಬಂದಿರೋದು.
ಗಡಿನಾಡ ಅಂತ ಹೇಳ್ಬಿಟ್ಟು ಪಾಗಡನ್ ಕಡೆಗಣಿಸ್ಬಿಟ್ರೆ ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು ಹೋಗೋ ಇದಕ್ಕೆ.
ಹಾಂ,
ಎಕ್ಸಾಮ್ಗೆ ಹೋಗೋ ಹುಡುಗರು ಬೇರೆ ಗಾಡಿಗೆ ಹೋದ್ರೆ ಗೊತ್ತಾ?
ಅಲ್ಲಿಂದ ಬಂದೀವಣ್ಣ, ಅದು ಸ್ಟಾರ್ಟ್ ಆಗ್ತಾ ಇಲ್ಲ ಯಾಕ. ಮತ್ತೆ ನಾವು ತುಮಕೂರ್ಲಿಂದ ಬಂದೀವಿ, ಬಂದು ಇಲ್ಲಿ ಆಯ್ಟಿಂಗ್ ಆಗಿ ಬೆಳಗ್ಗೆ ಸ್ಟಾರ್ಟ್ ಆಗ್ತಾ ಇಲ್ಲ.
ಹ್ಞೂ ಅಂತ ಬಸ್ ತಗೊಂಡ್ಬಂದಿದ್ದೀರ.
ಅಲ್ಲ, ನಿಮಗೆ ಬೆಳಿಗ್ಗೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಎಕ್ಸಾಮ್ಗೆ ಹೋಗೋ ಹುಡುಗರು ಬಂದರು, ಬೇರೆ ಗಾಡಿ ಕಳಿಸ್ಕೊಟ್ಟೆ ನಾನೇ.
ಹ್ಞೂ ಹೇಳ್ರಿ ತಮ್ಮ. ಅಣ್ಣವ್ರೆ, ಬ್ಯಾಟ್ರಿ ಡೌನಾ ಇಲ್ಲಂದ್ರೆ ಏನು ಸಮಸ್ಯೆ
ಸೆಲ್ಫ್ ಆಗ್ತಿಲ್ಲ.
ಏ ಟೌನ್ ಸರ್ವಿಸ್ ಗಾಡಿ ತಗೊಳಬೇಕು.
ಆಗ್ತಾ ಇಲ್ವಾ?
ಸ್ವಲ್ಪ ಆಗ್ತಾ ಇಲ್ಲ ಅಣ್ಣ, ಯಾಕಂದ್ರೆ ಖಾಲಿ ಆಗೈತೆ ಅದು, ತಳ್ಳಿ ಸ್ಟಾರ್ಟ್ ಮಾಡೋಕೆ ಆಗ್ತಾ ಇಲ್ಲ.
ಹಾಂ, ಹೌದು.
ಏನಿಲ್ಲ ಸರ್, ಅದು ಯಾಕಮ್ಮಿಲ್ಲ ಏನಿಲ್ಲ, ಒಟ್ಟಿನಲ್ಲಿ ಬ್ಯಾಟ್ರಿ. ಹ್ಞೂ ಸರ್. ಯಾವ್ದು ಸರ್ ಇಲ್ಲಿ ಯಾವಿಲ್ಲ, ನಮ್ಗೆ ಗಾಡಿ ಇಲ್ಲ, ಯಾವಿಲ್ಲ. ಕೇಬಲ್ ಎಲ್ಲಿ ಇರ್ತಾವೆ ಇಲ್ಲಿ ಬಸ್ ಸ್ಟ್ಯಾಂಡಾಗ? ಹೇಳ್ರಿ ಸರ್ ನೀವು ಯಾರಿಗೆ ನಾ ಕಳಿಸ್ರಿ ಮೆಕ್ಯಾನಿಕ್ ನಾನು.
ಹೇಳ್ರಿ ಸರ್, ನೀವು ಹೇಳ್ರಿ. ಮತ್ತೆ ಈಗ ಇಲ್ಲೇ ಇದು ನೋಡ್ರಿ, ಜನಗಳು ಇಲ್ಲಿ ಕಿರಿಕಿರಿ ಮಾಡಕತ್ತಾರ ರೀ. ಹೇಳಿದ್ವಿ ಸರ್, ಸೆಲ್ಫ್ ಆಗಲ್ಲ ಅಂತ ಹೇಳಿವಿ, ಜನಗಳು ಕಿರಿಕಿರಿ ಮಾಡಕತ್ತಾರ. ಮತ್ತೆ ಬೇಗ ಕಳಿಸ್ರಿ. ಹಿಂದೆ ಯಾವ್ದು ಏನು ಸರ? ಇದು ಹೋಗ್ತಾ ಇದೆ. ಯಾವ ಎರಡು ಬ ಎರಡು ಬಸ್ ಹೋಯ್ತು ಆಗಲೇ. ಹಿಂದೆ ಇರೋವು ಹಿಂದೆ ಇರೋ ಬಸ್ ಹೋಯ್ತು ಸರ್ ಆಗಲೇ. ತುಮಕೂರು ಹೋದ್ವು ಸರ್ ಬಸ್. ಆಯ್ತು ಸರ್, ಬೇಗ ಕಳಿಸ್ರಿ.
ಹೇಳಿ,
ಸರ್ ನಮಸ್ಕಾರ
ನಮಸ್ತೆ ಹೇಳಿ.
ಸರ್, ಪಾಗೋಡದಿಂದ ರಮೇಶ್ ಅಂತ ಹೇಳ್ಬಿಟ್ಟು.
ಹೇಳಿ ರಮೇಶು.
ಇದು ಯಾವುದೋ ಬಸ್ಸು ಸರ್ಕಲಲ್ಲಿ ಕೆಟ್ಟು ನಿಂತೋಗ್ಬಿಟ್ಟಿದೆಯಲ್ಲ ಸರ್, ಜನಗಳಿಗೆ ಭಾಳ ತೊಂದರೆ ಅಲ್ವಾ ಐದು ಗಂಟೆ ಗಾಡಿ ಇದು?
ಯಾರು ರಮೇಶ್ ಅಂತ ಹೇಳಿ ಸರ್? ಹೌದು, ಏನು ಮಾಡಿದ್ರೆ ಸ್ಟಾರ್ಟ್ ಆಗ್ತಾ ಇಲ್ಲ, ಬೆಳಿಗ್ಗೆ ಪ್ರಾಬ್ಲಮ್ ಆಗಿದೆ ಅಂತೆ, ಅದಕ್ಕೆ ಈಗ ಮೆಕ್ಯಾನಿಕ್ಸ್ ಕಳಿಸ್ತಾ ಇದ್ದೀವಿ.
ಅಲ್ಲ ಸರ್, ಲಾಂಗ್ ಗಾಡಿಗಳು ಇಂಥ ಪ್ರಾಬ್ಲಮ್ ಇರೋ ಹಾಕಿದ್ರೆ ಹೆಂಗೆ ಸರ್, ಜನಗಳಿಗೆ ತೊಂದರೆ ಆಗಲ್ಲ?
ಸರ್ ಪ್ರಾಬ್ಲಮ್ ಇರೋವೇನು ಹಾಕಲ್ಲ, ಪ್ರಾಬ್ಲಮ್ ಇರೋವೇನು ಹಾಕಲ್ಲ, ಅನಿವಾರ್ಯ ಆಗ್ತವೆ. ಈಗ ಅದಕ್ಕೆ ಮೆಕ್ಯಾನಿಕ್ಸ್ ಹೋಗಿ ಅರೇಂಜ್ ಮಾಡ್ತಾರೆ. ಅನಿವಾರ್ಯ ಒಂದ್ಸಲ ಹಂಗೆ ಆಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ ಸರ್. ಪ್ರಾಬ್ಲಮ್ ಇರೋ ಗಾಡಿ ನೆನ್ನೆಲ್ಲ ಗಾಡಿ ಚೆನ್ನಾಗಿತ್ತಲ್ಲ ರೂಟಿಗೆ ಹೋಗ್ಬೇಕಾದ್ರೆ.
ಅನಿವಾರ್ಯ ಹೆಂಗಾಗುತ್ತೆ ಸರ್, ಲಾಂಗ್ ರೂಟ್ ಗಾಡಿಗಳು ಅವು ನೋಡಿ ಕಳಿಸ್ಬೇಕು ತಾನೇ.
ಹ್ಞೂ ಅಲ್ಲ ಅಲ್ಲ, ಈಗ ರಾತ್ರಿ ಅಲ್ಲಿವರೆಗೂ ಹೋಗಿದೆ, ಆಲ್ಟ್ ಆಗಿದೆ ಹೋಗಿ, ಬೆಳಿಗ್ಗೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತಂದರೆ
ಇಂಥ ಹಳೆ ಗಾಡಿಗಳು ಕಳ್ಸಿ ಅಲ್ಲ, ಇಂಥ ಹಳೆ ಗಾಡಿಗಳು ಕಳ್ಸ್ಕೊಟ್ಬಿಟ್ರೆ ಹದಿನೈದು ಹದಿನೈದು ವರ್ಷದ ಮೇಲಿರೋವನ್ನ ಹೆಂಗೆ ಸರ್ ಹೇಳಿ?
ಸರ್ ಏನು ಮಾಡೋಕ್ಕಾಗಲ್ಲ ಸರ್. ನಮ್ಗೆ ಇರೋ ಗಾಡಿಗಳನ್ನ ವ್ಯವಸ್ಥೆ ಮಾಡಬೇಕಲ್ಲ ಸರ್. ಇರೋ ಗಾಡಿಗಳು ಏನಿರುತ್ತೆ ಅವನ್ನೇ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಹೊಸ ಗಾಡಿಗಳು ಕೊಡ್ತಾರೆ, ಹೊಸ ಗಾಡಿ ಹಾಕ್ತಾರೆ ಅಲ್ಲ, ಅದಕ್ಕೆ ಅದು ನಮ್ಮವ್ರು ಬಂದು ಅಟೆಂಡ್ ಮಾಡ್ತಾರೆ, ಮೆಕ್ಯಾನಿಕ್ಸ್ ಮೆಕ್ಯಾನಿಕ್ಸ್ ಅಟೆಂಡ್ ಮಾಡ್ತಾರೆ ಬಂದು ಹೇಳಿದ್ದೀವಿ.
ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೆ ಹೇಳಿ?